ಕಳ್ಳ ನಕ್ಕ ಬಿಟ್ಟರ ನಂಗೆ. ಮಾವ ನಮ್ಮತ್ತಿ ಬಂದಳನ? ಬಂದಳ?
ಹಿಂಗ ಮಾಡಿ ಏಸು ಮಂದಿ ಮನಿ ಮುರಿದಿ ನೀನ.
ಹಾ, ಯಾರ್ ನಾನ? ಮನೆ ಉದ್ಧಾರ ಮಾಡಿ ನಾನು ಮುರಿದಿಲ್ಲ ಹಂಗೆಲ್ಲ.
ಏ ಮೈಲಾರಿ ಬೈ, ನೀನೇ ಬಾರೋ ಇಲ್ಲಿ. ಇವರು ನಿನಗ ನಮ್ಮ ಮನ್ಯಾಗಿಲ್ಲ ಇವರು.
ಏ ಯಾಕ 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 ನಮಗೂ ಜರ ಸಪೋರ್ಟ್ ಮಾಡ್ಬೇಕು.
ಸಾಧ್ಯನ ಇಲ್ಲ.
ಯಾಕಿಲ್ಲ?
ನಿಮಗ್ ಸಪೋರ್ಟ್ ಮಾಡಿ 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 ಊರಾಗ ಹೊತ್ತಾಳಾಗ್ಯವ್ ನಾವು.
ನಾವಿರೋದ್ರಿಂದನೇ ಇಷ್ಟೆಲ್ಲ ಮಾತಾಡ್ತಿರೋದು, ಇಲ್ಲಿ ನಿಂತ್ಕೊಂಡಿರೋದ್ರಿ ಇವ್ರು. ನಾವಿರೋದ್ರಿಂದನೇ ಇಷ್ಟೆಲ್ಲ ಮಾತಾಡತ್ರಿ ನೀವು. ಇಷ್ಟೆಲ್ಲ ಬೆಳೆಯೋದಕ್ಕೆ ಸಾಧ್ಯ ಹೆಣ್ಮಕ್ಳು.
ನಿದ್ದೆ ಮಾಡಿ ಇಲ್ಲ?
ನಿದ್ದೆ ಮಾಡಿಲ್ಲ, ಎರಡು ಪ್ರೋಗ್ರಾಮ್ ಮಾಡಿ ಬಂದೆ, ನಿದ್ದೆ ಬಂದೈತಿ.
ಹ್ಮ್ ಕಾಕ ಕರಿತ ನೋಡಿ ಹೋಗು.
ಯಾಕ
ಕುಂಟೆ ಪಿಲ್ಲೆ ಆಡಕ.
ನನಗೆ ಕುಂಟೆ ಬಿಲ್ಲೆ ಬರಂಗಿಲ್ರಿ, ಖೋಖೋ ಆಡ್ತೀನಿ ನಾನು.
ಏ ಖೋಖೋ ಎಲ್ಲ ನಮ್ಮಲ್ಲಿ ನಡೆಯೋದಿಲ್ಲ.
ಯಾಕೆ ಯಾಕೆ ನಡಿಯಲ್ಲ?
ಚೊಕ್ಕ ಅವನು ಅವನು ಕಬಡ್ಡಿನ.
ನಮ್ಮ ಹುಡುಗರು ಬರ್ತೀರೇನ್ರಿ?
ಅವಿ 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 ಬರ್ತಿರಿಲ್ರಿ ಅನ್ಬೇಡ, ಈಗ ಎಬಸ್ಕೊಂಡ್ ನಿಂತಾರ ನೋಡಲ್ಲಿ.
ಎಲ್ಲಿ ಎಲ್ಲಿಗೆ? ಶೆಟ್ಟಿ ಅಂತಾರ. ಏನೇ
ಜೋಶಿ ಬಿ ಸ್ವಂಡಿ
ಹಂಗ ಯಾಕೆ ಕೊಡ್ಬೇಡ ನೀನು?
ಅದ್ರಾಗ ಏಸ್ ಮಂದಿ ಅದಾರ ನೋಡಲ್ಲಿ. ಅನಾಹುತಪ್ಪ ಯಪ್ಪ, ಬೆಂಕಿ ಅಣ್ಣ ನೀವು, ನಿಜವಾಗಿ ಬೆಂಕಿ ನೀವು.
J C B boys.
J C B boys, Bagalur boys ಅನ್ನ
ಹೌದು, ಬಗಲೂರ್ ಬಾಯ್ಸ್ ಹೌದ್ರಲ್ರಿ? ನಾ ನಾನೊಂದಿಗ
ನೋಡ ಹೇಗದಾವ ಎರಡು. ಅದನ್ನ ನೋಡ ಯವ್ವ, ನೀ ಕುಣ್ಕೊಂತ ಅಲ್ಲಿ ಹೋದಾಗ ಹೊಳ್ಳಿ ಬರೋದ ಇಲ್ಲ, ತೆಳಗ್ ಹೋದಿನಿ.
ಇಲ್ಲ ಹೇಳ, ನಮ್ ತಂಗಿ ಪಾಪ.
ಅಲ್ಲ ಅದ ಅಕ್ಕ ತಂಗಿ ಇಬ್ರು ಹೇಳಕತ್ತೀನಿ, ಇತ್ತಾಗ ಹೋಗಿ ಇತ್ತಾಗರ ಹೊರ ಇಲ್ಲೇ ನಿಂತ ಹಾಯ್ ಬಾಯ್ ಮಾಡ್ರಿ.
ಹಾಲು ಹಾಲು ಹಾಲು.
ತೆಳಗ್ ಹೋದ್ರಿ ಹೊಳ್ಳಿ ಬರೋದ ಇಲ್ಲ ನೀವು.
ಈಗ ನಾನೊಂದಿದು ಕವನ ಹೇಳ್ತೀನಿ ನಮ್ಮ ಹುಡುಗರಿಗೆ.
ಹಾ ನಿಮ್ ತಂಗಿ ಮಾರಿ ಹೇಳ್ತಾಳ.
ವಾವ ಅನ್ಬೇಕು ನೋಡ್ರಿ ನೀವು. ಭೂಮ್ಯಾಗ ಬೆಳೆ ಐತ್ರಿ, ಭೂಮ್ಯಾಗ ಬೆಳೆ ಐತ್ರಿ, ಬಂದೂಕ್ದಾಗ ಬುಲೆಟ್ ಐತ್ರಿ, ನಮ್ಮ ಬಗಲೂರ್ ಹುಡುಗರ್ ಮೈಯಾಗ ಪವರ್ ಐತ್ರಿ, ಪವರ್ ಐತಿ. ನೋಡಿ ಎಷ್ಟು ಜನ ಪವರ್ ಐತಿ ನಮ್ಮ ಹುಡುಗರ್ ಮೈಯಾಗ.
ಪವರ್ ಅಲ್ಲದ ಪೊಗರ್ ಐತನ್ನ.
ಆ ಇದ್ದು ಇದ್ದು ಅಂತಾರ ನೋಡು.
ಏಯ್ ನಿಮ್ಮ ತಂಗಿ ಒಂದ್ ಚಲೋದ್ ಹೇಳ್ತಾಳ ಕೊಡು.
ತಗ ಹೇಳು ಬಾ ತಂಗಿ, ನೀನು ನಾಚಂಗ ಮಾಡಿಬಿಟ್ಟಿನಿ.
ಏಯ್ ಬಾ ಎಟ್ ನಾಚಿ. ಹ್ಮ್ ಅಯ್ಯ ಇಬ್ರು ಆಟ ಇದ್ರಿ ಬಿಡಿ ನೀವು.
ಏನ್ ಗೊತ್ತಾ ಏನ್ ಗೊತ್ತಾ ಅದು ಸ್ಪೆಷಲ್ ಆಗಿ ಹುಡುಗರಿಗೋಸ್ಕರ ಬರ್ದಿದ್ದ.
ಹಾ ಹಾ ಹೇಳ ಬಡ ಬಡ.
ಎಲ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟಿದ್ರ
ಏ ಹೊಳ್ರಪ್ಪ ಎಲ್ರು ಜೋರ ಚಪ್ ಚಪ್.
ಅದು ಚಪ್ಪಾಳೆ, ಚಪ್ಪಾಳೆ ಹಿಂಗ ತಟ್ಟಬೇಕು. ಹ್ಮ್ ಆ ತರ.
ಹೆಂಗ ಅಪ್ಪಿ ಹಂಗಲ್ಲದ, ಹಂಗ ತಟ್ಟಿದ್ರೆ ಬ್ಯಾರೆ ತಿಳ್ಕೊಂತಾರ.
ಹಾ ಚಪ್ಪಾಳೆ ಮತ್ತ ಹಾ ಹಿಂಗ ಹಿಂಗ ತಟ್ರಿ ಎಲ್ರು ಜೋರಾಗಿ.
ಹಿಂಗದ. ಅಲ್ಲಿ ನಿಮ್ ತಾಯಂದ್ರ ಅದಾರ ನೋಡಿ ಕೇಳಿ, ನಿಮ್ಮ ಅಕ್ಕ ತಂಗಿಯರು ಬಂಧು ಬಳಗ ಮಿತ್ರರು ಎಲ್ರು ಬಂದು.
ಏ ಹೌದು, ಸ್ವಲ್ಪ ಲೈಟರ್ ಹಾಕ್ರ, ನಮ್ ತಾಯಂದ್ರ ಕುಂತಾರಲ್ಲ ನೋಡ್ತೀನಿ ಅಲ್ಲಿ ಎಷ್ಟ್ ಜನ ಬಂದಾರ ನನ್ ಸಪೋರ್ಟಿಗೆ, ಎಷ್ಟ್ ಜನ ಬಂದಾರ ನಮ್ ತಾಯಂದ್ರ ಅಂತ ನೋಡ್ತೀನಿ ನಾನು ಇವಾಗ.
ಏ ಅಪ್ಪಿ ಆ ಕೇಳ, ಅವರ ಅಕ್ಕರ ಚಪ್ಪ ಅಣ್ಣ ಚಪ್ಪಾಳೆ ಹೊಡ್ಸ.
ಹಾ ಅವರ ಅಕ್ಕಾರ ಎಲ್ಲಿದ್ರಿ?
ಅವರ ಅಕ್ಕರ ಎಲ್ಲಿದ್ರಿ ದೂರ ಬಂದಳ ಹತ್ತು ರೂಪಾಯಿ ಕೊಡ್ರಿ.
ನಮ್ ಹೆಣ್ಮಕ್ಳು ಯಾರ್ಯಾರಿದ್ರೆ ಎಲ್ರು ಜೋರಾಗಿ ಚಪ್ಪಾಳೆ ತಟ್ಟಿ. ವಾವ್!
ಅಯ್ಯೋ ಅವಿ ಬಾ ಬಾಸ್ ಯಾವ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು ಮತ್.
ವಾವ್, ವಾವ್, ನೋಡಲ್ಲಿ.
ಸೌಂಡ್ ನೋಡಲ್ಲಿ ಹೆಣ್ಮಕ್ಳ ಸೌಂಡ್.
ಆ ಬರ್ಲಿ ಸೌಂಡ್ ನಮ್ ಹೆಣ್ಮಕ್ಳು.
ಏಯ್ ಎದಕ್ ಚೀರ್ ಚೀರ್ ಗಂಟ್ಲ ಹರ್ಕೊಂತೇವ ನಿನ್ನ ಅವನ ಸೌಂಡ್ ಹೆಂಗಿರ್ಬೇಕು ಗೊತ್ತನ?
ಏ ನೋಡ್ಲಿ ಚೆನ್ನಾಗಿ ಹೆಂಗಿರ್ಬೇಕು
ಕೇಳಾರ್ದನ ಬರ್ಬೇಕದ ಹೆಂಗಂದ್ರೆ ಇದು ತಾಕತ್ತಂದ್ರ
ಅಲ್ಲ, ಸುಮ್ನೆ ಹ್ಯಾಂತ ಚುರುದ್ರ ಅಲ್ಲ, ಚಪ್ಪಾಳೆ ತಟ್ಬೇಕು. ನಮ್ ತಾಯಂದ್ರ ನೋಡಿ ಚೆನ್ನಾಗಿ ತಟ್ತಾರ ನೋಡಲ್ಲ.
ನಮಗ ಚಪ್ಪಾಳೆ ಆಗೋದಿಲ್ಲ, ಬರೀ ಚೊಕ್ಕ ಚೀರಾಡ್ಬೇಕು ನಮಗ.
ನಮಗೂ ಚೀರಾಡೋದ್ ಆಗುದಿಲ್ಲ, ಚಪ್ಪಳನೆ ತಡ್ತೀವಿ ನಾವು ಸಹ.
ಓ
ಅಣ್ಣ ಇನ್ನ ಬರ್ಲಿ ಜೋರಿಗೆ.
ಹೌದು ಹೌದು. ಆ ಒಂದ್ಸಲ ಜೋರಾಗಿ ನನ್ ಸಪೋರ್ಟಿಗೆ ನಮ್ ತಾಯಂದ್ರ ಎಷ್ಟ್ ಜನ ಕುಂತಿರ್ರಿ ನೋಡ್ರಿ ಚಪ್ಪಾಳೆ.
ಅಯ್ಯ
ಆ ಬರ್ಲಿ.
ಆದ್ರೂ ಇಷ್ಟು ಕತ್ಲಿದ್ರು ನಾವು ಎಷ್ಟು ಮಿರಿ ಮಿರಿ ಮಿಂಚುತ್ತೀವಿ ನೋಡಿ.
ಅವೇ ಅವ್ರ ಹೆಂಗ್ ಹೊಡ್ಯಾಕತ್ತಾರ ಹೇಳ?
ಹೆಂಗ್ ಹೊಡತಾರ?
ಇದ್ಯಾವ್ದ ಇದು ಪಿಸಾಳಿ ಹೊಳ್ಳ ಮುಳ್ಳ ಕೇಳತ್ತಲ್ಲ ಅಂತಾರ ಅವ್ರು.
ಇಲ್ಲ, ಆಕ್ಚುಲಿ ಅದು ರೊಟ್ಟಿ ತಟ್ಟು ಕೈ ಅದು ನಮಗ್ ಮಾಡಿ ಮಾಡಿ ಹಾಕಿ.
ನೀವ ಅಯ್ಯವ ಅಯ್ಯಯ್ಯ ನನ್ನ ತಾಯಿಯ ಇತ್ತಿತ್ತಾಗ ಮತ್ತ ಲಡ್ಸಾಕ್ ಕಲಿತೀರಿ, ಎಲ್ಲಿ ಬಡಿಬೇಕ ನೀವು ಅವನ್ನ?
ಹಾ, ರೊಟ್ಟಿ ಕಟ್ ನಾವು ಎಷ್ಟೊಂದು ರೊಟ್ಟಿ ಮಾಡ್ಬೇಕು, ಕೈ ನೋವಾಗ್ತಾವ.
ಅಲ್ಲ ಅವ್ರು ಮಾಡಿರ್ಬೋದು, ನೀ ಯಾವಾಗ ಮಾಡಿಯ ತಾಯಿ?
ಏ ನಾವ್ ಮಾಡಿ ಅದ್ರ ಕಮ್ಮಿ ಇದ್ದೀವಿ ನಾವು.
ನೀ ಮಾಡಿದ್ಯಾ
ಹಾ, ಮತ್ ಮಾಡಿಲ್ಲ.
ಯಾವಾಗ?
ಏ ನಮ್ ದಿನ ಮಾಡ್ತಿರ್ತೀವಿ ನಾವು ರೊಟ್ಟಿ. ಏ ಇಲ್ಲ, ನಾವು ಟಪ್ ಟಪ್ ಅಂತ ಮಾಡ್ತಿರ್ತೀವಿ. ಯಾಕೆ ಇಲ್ರಿ ಸೌಂಡ್ ಹೆಂಗ್ ಬರ್ತೈತಿ, ಟಪ್ ಟಪ್ ಅಂತ ಮಾಡ್ತೀವಿಲ್ಲ ನಾವು.
ಏಯ್ ನಿನ್ನವನು ಹೋಗುದು ಬದ್ ಉಂಗಿ ಉಣ್ಣ.
ಹಾ
ಕನ್ನಡ ಮಾತಾಡಕ್ ಬಂದ್ರ ಮಾತಾಡ, ಇಲ್ಲ ಅಂದ್ರ ನಾಳೆಗೆ ಯೂಟ್ಯೂಬ್ ತಮಿಳನ್ ಹೆಂಗ್ ಬಿದ್ರ ತಗೋತಾನ.
ಅದೇ ಹಿಂಗ. ಏ ಇಲ್ಲ, ನಾವ್ ರೊಟ್ಟಿ ಹಿಂಗ ತಟ್ಟತೀವಿ. ಹ್ಮ್ ಹ್ಮ್ ಹಾ ಹಾ ಅದೇ ಅವಾಗ್ಲೇ ಏನೋ ಕೇಳ್ದಿಲ್ಲ, ಮತ್ತೆ ಹೇಳ್ತಿದ್ನಲ್ಲ ಅದು.
ಹಾ ಇರ್ಲಿ, ತಟ್ಟಿ ಸಾಕಿ ಯಾವಾಗ ಕುಂದ್ರ ಹೋಗ ದಣದಿದಿ. ಈಗ ಆ ಕವನ ಹೇಳ ಹುಡುಗರಿಗೋಸ್ಕರ.
ಆ ಹೇಳ. ಹಾ
ಅಪ್ಪಿ ಅದೇ ಹೇಳ ಹೇಳ ಅಲ್ಲ.
ಓಕೆ, ಹೇಳ್ತೀನಿ ಕೇಳ್ರಿ.
ಅಯ್ಯೋ ನನ್ನ ಕರ್ಮ. ಹಾ ಹೇಳವ,
ಹಾ, ಯಾರ್ಯಾರ ಬರತೀರ?
ನಿನ್ನ ಕೈ ಮುಗಿತೀನಿ.
ಯಾಕ?
ಚಲೋವಾಗಿ ಬಾಳ ಅಂದ್ರೆ ಇನ್ನೊಂದು ಪೋಣೆ ಎರಡು ತಾಸು ಆಗೈತಿ ಗತ.
ಏ
ಯಾರ್ಯಾರು ಬರ್ತೀರ ಅನ್ಲಾರ್ದ ಇಲ್ಲಿ ತನ ಬಂದು ಗದ್ದ ಊರ್ಯಾರ. ಈಗ ನೀ ಯಾರ್ಯಾರು ಬರ್ತೀರ ಅಂತ ಪಾಳೆ ಹಚ್ಚಿದೆ ಅಂದ್ರೆ ಯಾರು ಸಾಲೋದಲ್ಲಿ ಅವ್ರು ಮತ್ತ.
ಅದು ಹೋಯ್, ಅದು ಕವನ ಒಂಥರ ಹಾಡ ಅದು.
ಹ ಹಂಗ ನಾ ಯಾರ್ಯಾರು ಬರ್ತೀರ ಅನ್ನೋದ್ಲಿ ಫಸ್ಟ್ ಪಾಳೆ ಕಾಕಾಗಳು ಬಾಳ ಮಂದಿ ಅದಾರ ಇಲ್ಲಿ.
ಹ್ಮ್ ಹಾ ಹೇಳ. ಏ ಇಲ್ಲ, ಇಲ್ಲಿ ಕೇಳಿ ಹೇಳ್ತೀನಿ ಮುಂದಿಂದ.
ಹಾ ಹೇಳ.
ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ?
ಆಹಾ ಅಪ್ಪಿ ಬರುವಾರ್ದು ಹೋಗುವಾರ್ದು ನಿಮ್ಮ ಮನೆಗೆ ಬಂದು ಹೋದಾರ್ದು ಅದನ್ನ ನಿನ್ನ ಪರ್ಸನಲ್.
ಹಾ
ನಾವ್ ತಗೊಂಡ್ ಏನ್ ಮಾಡು ನನ್ನ?
ಹಾ ಏನಿಲ್ಲ, ಅದು ಮುಂದೆ ಕೇಳ್ತೀನಿ ಹೇಳ. ನಾನು ಇಲ್ಲ ಹೇಳ್ಬೇಡ, ನಾ ಹೇಳ್ತೀನಿ.
ಹ್ಮ್ ಹೇಳ.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡ್ದ ಆಂಟಿಗಳು ತನಕ ಮೇಂಟೈನ್ ಮಾಡತೀರ.
ಆಹಾ, ಹೌದು. ಹಾ, ಎಲ್ಲಿತನ
ಹುಡುಗ್ಯಾರ ಹಿಡ್ದ ಆಂಟಿಗಳು ತನಕ ಮೇಂಟೈನ್ ಮಾಡತೀರ.
ಬಾಯ್ಲಿ.
ಹಾ,
ನೀ ಲವ್ ಮಾಡಿದ ಯಾಕೆ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಟ್ಟು ದಾರಿಗೆ ಹೋಗಿದ್ವಿ?
ಹಲೋ ಎಕ್ಸ್ಕ್ಯೂಸ್ ಮೀ, ಚೂರ್ ಬೇಡ್ರಿ, ಅಭಿ ಪಿಕ್ಚರ್ ಬಾಕಿ, ಜಸ್ಟ್ ಟ್ರೈಲರ್ ಹೇ, ಮುಂದಿನ ಕೇಳ್ತೀನಿ, ಹೇಳಿ ಕೇಳ ಹೇಳ್ತೀನಿ.
ಹಾ ಹೇಳ. ಹಾ
ಹಾ, ಅದು ನಾವು ನಿಯತ್ತಿಗೆ ಒಂದ್ ಹೆಸರಂದ್ರ ನಾವ
ಹೌದು, ಅದಕ್ಕ ಊರಾಗೆಲ್ಲ ಬೋರ್ಡ್ ಹಾಕ್ಯಾರ.
ಚಲೋ ಚಲೋ ಒಳ್ಳೆ ಮಾತುಗಳೇ ಹೇಳ್ತೀವಿ, ಕೇಳ್ಬೇಕು ನೀವು, ಆದ್ರೂ ಉದ್ಧಾರ ಆಗೋ ಮಾತುಗಳು.
ಒಂದ್ ಚಲೋದ ಅವೇ ನಮ್ ಬಗಲೂರ್ ಹುಡುಗರಿಗೆ ಒಂದ್ ಚಲೋದ್ ಹೇಳು, ಉದ್ಧಾರ ಆಗುವಂತದ್ ಏನಾರ.
ಮತ್ತೆ ನೀವು ಎದಕ್ ಬಂದಿರ್ತೀರಿ? ನಾವು ಹಿಂಗ ಹುಡುಗರು ಹಂಗ್ ಮಾಡ್ಬೇಕು, ಇದು ಕೆಟ್ಟದು, ಇದು ತಪ್ಪಿದ್, ಅದು ಆತರ ಮಾಡಬಾರ್ದು.
ಅದ ಏನ್ ಕೆಟ್ಟದ್ದ?
ಒಳ್ಳೇದೇನೋ ಕೆಟ್ಟದಾಗೇನೋ ಮನೆ ಮಾಡ್ತಾರೆ. ಸಿಗರೇಟ್ ಸೇದ್ಬೇಡ್ರಿ, ದಾರು ಕುಡಿಬೇಡ್ರಿ,
ಯಾಕ ರೊಕ್ಕ ನೀ ಕೊಟ್ಟೇನ? ಏ ಅಪ್ಪಿ ಬಾಯ್ಲೆ ಆಯ್ತು.
ಅದು ನಿಮಗ್ ಒಳ್ಳೇದು. ಹಾ,
ಈಗ ಸಿಗರೇಟ್ ಸೇದಬಾರ್ದು, ದಾರು ಕುಡಿಬಾರ್ದು ಅಂದ್ರ ಅವ್ರು ಬದುಕೋದಿಲ್ಲ.
ಕುಡಿಬಾರ್ದು, ಆ ಬದುಕುದಿಲ್ಲ ಅವ್ರು.
ಸೇದ್ಲಾರ್ದ ಏಟ್ ದಿವ್ಸ ಬದುಕ್ಯಾನ?
ಆ ಬದುಕ್ತಾರ ಅದು
ದಾರು ಕುಡಿಲಾರ್ದ ಏಟ್ ದಿವ್ಸ ಬದುಕ್ಯಾನ?
ಏ ಅದು ಆತರ ಮಾಡ್ಬೇಕು, ಇಷ್ಟ ಆಗಂಗಿಲ್ಲ ಹುಡುಗಿಯರಿಗೆ.
ನೋಡಪ್ಪಿ, ಭೂಮಿ ಋಣ ಮುಗಿದು ಬಂದಾಗ ಅವ ಕೆಟ್ಟವಿದ್ರು ಸಾಯ್ತಾನ, ಒಳ್ಳೆವಿದ್ರು ಸಾಯ್ತಾನ.
ಹಾ,
ಭೂಮಿ ಮ್ಯಾಗ ಯಾರು ಏಟ್ ದಿನ ಇರಕ ಬಂದಾರ ಯಾರಿಗೂ ಗೊತ್ತಿಲ್ಲ. ನೀರಿನ ಮ್ಯಾಗಿನ ಗುಳ್ಳಿದ್ದಂಗಿದೆ ಜೀವನ. ಆದ್ರೆ ಹೇಳೋದ್ ಹೆಂಗಿರ್ಬೇಕು ಗೊತ್ತನ?
ಹೆಂಗ
ಇರುವಷ್ಟು ದಿನ ನಿಮ್ಮ ಜೀವನಾನ ನಿಮ್ಮ ಶರೀರನ ಕಾಪಾಡ್ಕೋರಿ ಅಂತೇಳಿ. ಕುಡಿಬ್ಯಾಡ್ರಿ, ಸಿಗರೇಟ್ ಸೇಡ್ಬಾರಿ. ಏನ್ ನಿಮ್ಮ ಅಪ್ಪನ ಮನೆ ರೊಕ್ಕ ಕೊಟ್ಟೇನ ಅವ್ರಿಗೆ?
ನಮಗ್ ಇಷ್ಟ ಆಗಲ್ಲ ಅದು, ಹುಡುಗಿಯರಿಗೆ ಇಷ್ಟ ಆಗಂಗಿಲ್ಲ ಅದು, ಹುಡುಗಿಯರಿಗೆ ಇಷ್ಟ ಆಗಂಗಿಲ್ಲ.
ಏಯ್, ನಿನ್ನ ಇಷ್ಟ ಕಷ್ಟ ನೋಡಿ ನಾ ನಿನ್ ಲವ್ ಮಾಡಿಲ್ಲ. ನಾ ಹೆಂಗದಿನ ಹಂಗಿದ್ದೆ, ನಾನು ಕೂಡ ಬಂದ್ರ ಬಾ ಎಲ್ಲ ನಡಿ.
ಹಾ, ಏ
ಬೇಕಾದಾಗ ಮಾವ,
ಹಂಗನ್ಬ್ಯಾಡ್ರಿ.
ಬೇಕಾದಾಗ ಮಾವ,
ಆಮೇಲೆ ಜೋ
ಬೇಕಾದಾಗ ಮಾವ, ಬೇಕಾದಾಗ ಮಾವ,
ಆಮೇಲೆ ಹುಡುಗಿ
ಬೇಕಾದಾಗ ಮಾವ,
ಆಮೇಲೆ ಹುಡುಗಿ.
ಬೇಕಾದಾಗ ಮಾವ. ಕುಂದ್ರು ಸಾಕಿನ ತೌಡು ತೆಗೆದು ಹರಿದ ಹನ್ನೆರಡಕ್ಕೈತೆ ಹೋಗಿ. ಹಾಗೆ ಈಗ ವೇದಿಕೆ ಮೇಲೆ ನಮ್ಮ ತಂಡದ ಕಾಮಿಡಿ ದಿಗ್ಗಜರು ನಮ್ಮ ಭರತೇಶ್ ಅವರ ಒಂದು ಕಾಮಿಡಿಯನ್ನು ತೆಗೆದುಕೊಂಡು ಬರೋಣ.